ಹಾಯ್, ಹಲೋ, ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಈಗಾಗಲೇ ಕರ್ನಾಟಕದಾದ್ಯಂತ SC ST ಫಲಾನುಭವಿ ಮಹಿಳೆಯರ ಖಾತೆಗಳಿಗೆ ಜಮಾ ಆಗಿದೆ. ನಾವು ಅವರಿಗೆ ಮೊದಲ ಆದ್ಯತೆಯನ್ನು ಕೊಟ್ಟು ಅವರ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣವನ್ನು ಹಾಕಿದ್ದೇವೆ. ಇನ್ನೇನು 2 ದಿನಗಳಲ್ಲಿ ಉಳಿದ ಎಲ್ಲ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಲಿದೆ ಅಂತ ನಿನ್ನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮೀಡಿಯಾಗಳಿಗೆ ತಿಳಿಸಿದ್ದಾರೆ. ನೀವು SC ST ಸಮುದಾಯದವರಾಗಿದ್ದು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ನ್ಯೂಸ್ ಚಾನೆಲ್ ಒಂದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳೇ ತಿಳಿಸಿರುವ ಪ್ರಕಾರ 11ನೇ ಕಂತಿನ ಹಣ ಫಲಾನುಭವಿಗಳ ಖಾತೆಗಳಿಗೆ ಹಾಕುವುದಕ್ಕೆ ಸರ್ಕಾರದಿಂದ ಅನುದಾನವೇ ಬಿಡುಗಡೆಯಾಗಿಲ್ಲ. ಲೋಕಸಭಾ ಎಲೆಕ್ಷನ್ಗೂ ಮೊದಲು 2 ತಿಂಗಳ ಹಣವನ್ನು ಒಟ್ಟಿಗೆ ಹಾಕಿದ್ದ ಸರ್ಕಾರ ಅನಂತರದಿಂದ ಹಣ ಹೊಂದಿಸೋಕೆ ಕಷ್ಟಪಡ್ತಾ ಇದೆಯಾ? ಜೊತೆಗೆ ಬೋಗಸ್ ದಾಖಲೆಗಳನ್ನು ಕೊಟ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೀತಾ ಇದ್ದಾರೆ ಅಂತ ಸರ್ಕಾರ ಏನು ಹೇಳ್ತಾ ಇದೆ, ಆ ಪ್ರಕಾರ ಫಲಾನುಭವಿಗಳ ಲಿಸ್ಟ್ನಲ್ಲಿ ಫಿಲ್ಟರ್ ಆಗುತ್ತಾ? ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆಗಸ್ಟ್ನಿಂದ ಇದುವರೆಗೂ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದವರ ಸಂಖ್ಯೆ 1 ಕೋಟಿ 23 ಲಕ್ಷ ಮಹಿಳೆಯರು. ಆದರೆ ಯಾವುದೇ ಸಮಸ್ಯೆ ಇಲ್ಲದೆ 10 ತಿಂಗಳ ಹಣ ಪಡೆದವರು 1 ಕೋಟಿ 20 ಲಕ್ಷ ಮಹಿಳೆಯರು. ಉಳಿದ 3 ಲಕ್ಷ ಫಲಾನುಭವಿ ಮಹಿಳೆಯರು ಯಾಕೆ ಹಣ ಪಡೀತಾ ಇಲ್ಲ ಅಂದರೆ ಅದಕ್ಕೆ ನಾನಾ ಕಾರಣಗಳಿದೆ. ಇದರ ಬಗ್ಗೆ ಈ ಹಿಂದೆನೂ ಸಹ ವೀಡಿಯೋಸ್ಗಳಲ್ಲಿ ತಿಳಿಸಿದ್ದೇನೆ. ನಿಮ್ಮ ಅಕೌಂಟ್ನಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ಹೆಸರು ವಿಳಾಸವಿದೆಯೋ ಅದೇ ರೀತಿಯಲ್ಲಿ ಆಧಾರ್ನಲ್ಲೂ ಸಹ ಇರಬೇಕು. ಬ್ಯಾಂಕ್ ಅಕೌಂಟ್ KYC update ಮಾಡಬೇಕು. ಅಂದರೆ ನಿಮ್ಮ ಆಧಾರ್ ಮಾಹಿತಿಯನ್ನು ಬ್ಯಾಂಕ್ನಲ್ಲಿ ಅಪ್ಡೇಟ್ ಮಾಡಬೇಕು. ಕೆಲವರು ತುಂಬ ಟೈಮ್ ಹಿಂದೆ ಆಧಾರ್ ಲಿಂಕ್ ಮಾಡಿಸಿರ್ತೀರ, ನಂತರ ನಿಮ್ಮ ಆಧಾರ್ನಲ್ಲಿ ಒಂದಷ್ಟು ಬದಲಾವಣೆ ಮಾಡಿರ್ತೀರ. ಆದರೆ ಅಪ್ಡೇಟ್ ಆಗಿರುವ ಆಧಾರನ್ನು ಮತ್ತೆ ಬ್ಯಾಂಕ್ಗೆ ನೀಡಿರೋದಿಲ್ಲ. ಹಾಗಾಗಿ ನಿಮ್ಮ ಆಧಾರ್ ಮಾಹಿತಿಗೂ ಬ್ಯಾಂಕ್ ಅಕೌಂಟ್ ಮಾಹಿತಿಗೂ ಹೊಂದಾಣಿಕೆ ಆಗಿರೋದಿಲ್ಲ. ಇನ್ನು 2-3 ಅಕೌಂಟ್ ಇದ್ದಲ್ಲಿ ಯಾವ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿದೆ ಅಂತ ತಿಳ್ಕೊಂಡು ನೀವು ಆ ಬ್ಯಾಂಕ್ ಅಕೌಂಟ್ ಮಾಹಿತಿಯನ್ನು ನೀಡಬೇಕಾಗುತ್ತೆ. ಇದು 3 ಲಕ್ಷ ಫಲಾನುಭವಿಗಳಿಗೆ ಹಣ ಬರದಿರಲು ಕಾರಣಗಳಾದರೆ, ಉಳಿದ ಫಲಾನುಭವಿಗಳಿಗೆ ಅಂದರೆ 1 ಕೋಟಿ 20 ಲಕ್ಷ ಮಹಿಳೆಯರೇನಿದ್ದಾರೆ ಅವರುಗಳಿಗೆ ಇನ್ನೂ 11ನೇ ಕಂತಿನ ಹಣ ಬರದೇ ಇರಲು ಕಾರಣವೇನು ಅಂತ ನೋಡೋದಾದರೆ, ಹಿಂದೆ ಎಲ್ಲ ಹೇಗೆ ಇತ್ತು ಅಂದರೆ, ಮೊದಲೇ 3 ತಿಂಗಳ ಹಣವನ್ನು ಒಮ್ಮೆಲೇ ಸರ್ಕಾರ ಆರ್ಥಿಕ ಇಲಾಖೆಯ ಸಹಾಯ ಪಡೆದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣವನ್ನು ಕಳಿಸ್ತಾ ಇತ್ತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಯಾ ತಿಂಗಳು 1ರಿಂದ 15ರ ಒಳಗೆ 2,000 ರು ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಆಗ್ತಾಯಿತ್ತು. ಒಂದೊಂದು ತಿಂಗಳು ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಅದರಲ್ಲೂ ಲೋಕಸಭಾ ಚುನಾವಣೆಗೆ ಮೊದಲೇ 2 ತಿಂಗಳ ಹಣವನ್ನು ಸರ್ಕಾರ ಫಲಾನುಭವಿ ಮಹಿಳೆಯರ ಖಾತೆಗೆ ಜಮಾ ಮಾಡಿ ಅವರನ್ನು ಖುಷಿಪಡಿಸಿತ್ತು. ಆದರೆ ಈಗ ಸರ್ಕಾರದ ಬಳಿ ಹಣವಿಲ್ಲ. ಸರ್ಕಾರದ ಆಸ್ತಿಗಳನ್ನು ಈಗಾಗಲೇ ಈ ಯೋಜನೆಗಳಿಗಾಗಿಯೇ ಮಾರಾಟ ಮಾಡಿ ಆಗಿದೆ. ಈಗ ಈ ಯೋಜನೆಯನ್ನು ಮುಂದುವರಿಸಲು ಸರ್ಕಾರದ ಬಳಿ ಹಣ ಇಲ್ಲ. ಇದರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ನೀಡಿರುವ ಮಾಹಿತಿಯ ಪ್ರಕಾರ ಸರ್ಕಾರ ಇನ್ನೂ ಸಹ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಅನುದಾನವನ್ನೇ ಬಿಡುಗಡೆ ಮಾಡಿಲ್ಲ. ಹಾಗಾಗಿಯೇ ಇದುವರೆಗೂ ಮಹಿಳೆಯರ ಖಾತೆಗಳಿಗೆ ಹಣ ಜಮಾ ಆಗಿಲ್ಲ. ಇದರ ಬಗ್ಗೆ ಆರ್ಥಿಕ ಇಲಾಖೆಗೆ ಹಾಗೆಯೇ ಸಿಎಂ ಸಿದ್ದರಾಮಯ್ಯರವರಿಗೆ ಪತ್ರವನ್ನು ಬರೆದಿದ್ದಾರಂತೆ. ಒಂದು ವೇಳೆ ಇಮ್ಮಿಡಿಯೇಟ್ ಆಗಿ ಸರ್ಕಾರ ಹಣ ಬಿಡುಗಡೆ ಮಾಡಿದರೂ ಸಹ ಆ ಹಣ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಂದು ಪ್ರತಿಯೊಬ್ಬ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಮಾಡೋಕೆ 15 ದಿನಗಳು ಬೇಕಾಗುತ್ತಂತೆ. ಆದರೆ ಇನ್ನೂ ಅನುದಾನವೇ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಈಗಾಗಲೇ ಸರ್ಕಾರ ಬೋಗಸ್ ದಾಖಲೆಗಳನ್ನು ನೀಡಿ ಕೆಲವು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ನಾವು ಆ ಎಲ್ಲ ಅಪ್ಲಿಕೇಶನ್ಗಳನ್ನು ರೀವೆರಿಫೈ ಮಾಡ್ತಾ ಇದ್ದೀವಿ ಅಂತ ಹೇಳಿತ್ತಲ್ವಾ? ಆ ಪ್ರಕಾರ ಸರ್ಕಾರಿ ಕೆಲಸದಲ್ಲಿರೋರು, ವೈಟ್ ಬೋರ್ಡ್ ಕಾರು ಹೊಂದಿರೋರು, ಲ್ಯಾಂಡ್ ಲಾರ್ಡ್ಗಳು, ಟ್ಯಾಕ್ಸ್ ಕಟ್ಟೋರು, ಹೀಗೆಲ್ಲಾದರೂ ಬೋಗಸ್ ದಾಖಲೆಗಳನ್ನು ನೀಡಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದರೆ ಆ ಒಂದಷ್ಟು ಅಪ್ಲಿಕೇಶನ್ಗಳನ್ನು ಫಿಲ್ಟರ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿರುವಂಥದ್ದು. ಆ ರೀತಿ ಎಲ್ಲಾದರೂ ಫಿಲ್ಟರ್ ಆದರೆ 15ರಿಂದ 20% ಫಲಾನುಭವಿಗಳ ಸಂಖ್ಯೆ ಕಡಿಮೆ ಆಗಲಿದೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಗೆಗಿನ ಮಾಹಿತಿ. ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.